Tungabhadra ಜಲಾಶಯ ನಿರ್ಮಾಣಕ್ಕೆ ಭೂಮಿ ಕೊಟ್ಟ ರೈತರು ಕಂಗಾಲಾಗಿದ್ದಾರೆ. ಜಲಾಶಯ ನಿರ್ಮಾಣಕ್ಕೆ ಭೂಮಿ ಕೊಟ್ಟಿದ್ದಂತ ರೈತರ ಬದುಕು ಮೂರಾ ಬಟ್ಟೆಯಾಗಿದೆ. ಊರ್ ಕಳ್ಕೊಂಡು ಬೇರೆಡೆ ಬದುಕು ಕಟ್ಕೊಂಡ ರೈತರಿಗೆ ಭೂಮಿ ಸಿಗ್ತಾ ಇಲ್ಲ. ಈಗ 1953ರಲ್ಲಿ ಜಮೀನನ್ನ ಸರ್ಕಾರ ಪಡೆದಿತ್ತು. ಆದ್ರೆ ಈವರೆಗೂ ಸಮರ್ಪಕ ಭೂಮಿಯನ್ನ ಮಾತ್ರ ನೀಡಿಲ್ಲ. ಕೆಲವರಿಗಷ್ಟೇ ಭೂಮಿ ಕೊಟ್ಟು ಉಳಿದವರಿಗೆ ಅರಣ್ಯ ಭೂಮಿಯಲ್ಲಿ ಉಳುಮೆಗೆ ಸೂಚನೆ ಕೊಟ್ಟಿತ್ತು. ಕಲ್ಲು ಮುಳ್ಳು ಗಿಡ ಗಂಟಿಗಳಿದ್ದ ಅರಣ್ಯ ಭೂಮಿಯಲ್ಲಿ ಉಳುಮೆ ಮಾಡಿದ್ದ ರೈತರಿಗೆ ಈಗ ಆ ಭೂಮಿ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಇಲ್ಲಿವರೆಗೂ ಹಕ್ಕುಪತ್ರವನ್ನೇ ಕೊಟ್ಟಿಲ್ಲ. 75 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ದಾರೆ ರೈತರು. 75 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ರು ಹಕ್ಕುಪತ್ರವನ್ನ ಇಲ್ಲಿವರೆಗೂ ಸರ್ಕಾರ ಕೊಟ್ಟಿಲ್ಲ.
ಇವತ್ತು ಮರಮಳ್ಳಿ ಹೋಬಳಿಯ ಡನಾಯಕನಕೇರಿ ಕಂದಾಯ ಗ್ರಾಮದ ಈ ಜಮೀನಲ್ಲಿ ಇವತ್ತು ಇದ್ದೀವಿ. ಇದು 572 ಸರ್ವೆ ನಂಬರು. ಇಲ್ಲಿ ಸುಮಾರು 265-68 ಎಕರೆ ಜಮೀನನ್ನು 110ರಿಂದ 115 ಕುಟುಂಬಗಳು ಇವತ್ತು ಉಳುಮೆ ಮಾಡಿ ವಾಸ ಮಾಡ್ತಿದ್ದಾರೆ, ಅವರ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇದಕ್ಕೆ ಈ ಹಿಂದೆ ಈ ಜನ ತುಂಗಭದ್ರಾ ನದಿಯಿಂದ ಮುಳುಗಡೆ ಹೊಂದಿ ಪುನರ್ವಸತಿ ಪಡೆಯುವಾಗ ಅಂದಿನ ಸರ್ಕಾರಗಳು, ತಹಸೀಲ್ದಾರ್ಗಳು, ವಿಲೇಜ್ ಅಕೌಂಟ್ಗಳು ನೀವೆಲ್ಲರ ಜಮೀನನ್ನು ಸಾಗು ಮಾಡಿರಿ, ನಿಮಗೆ ಮುಂದೆ ಒಂದು 10-15 ವರ್ಷಗಳ ನಂತರ ನಿಮಗೆ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಏನಾಗಿದೆ, ಇದು ಅರಣ್ಯ ಇಲ್ಲಿಂದ ಕಂದಾಯಕ್ಕೆ ವರ್ಗಾವಣೆ.
ಇವತ್ತು ನಾರಾಯಣಕೆರೆ ಡ್ಯಾಮು ಕಟ್ಟಿದ ಮ್ಯಾಕ ಮನೆಗಳು, ಮಠಗಳು, ಗದ್ದೆಗಳು ಎಲ್ಲ ಕಳ್ಕೊಂಡು ಡಣಕೆರೆ ಸೇರಿದರು, ದೇವಲಾಪುರಿ ಸೇರಿದರು, ಬೊಮ್ಮನಹಳ್ಳಿ ಸೇರಿದರು, ಏನ್ರಿ ಮರಮಳ್ಳಿ ಸೇರಿದರು. ನಾವು ನಾರಾಯಣಕೆರೆ ಡ್ಯಾಮ್ ಕಟ್ಟಿದ ಮ್ಯಾಕ ನಮ್ಮ ಮನೆಗಳು, ಹೊಲಗಳು ಎಲ್ಲವೂ ನೀರು ಪಾಲು ಆಗಿಬಿಟ್ಟು ಅಲ್ಲಿಂದ ನಾವು ಮರಮಳ್ಳಿಗೆ ಬರೇ ಕೈಲೇ ಬಂದೀವಿ. ಬರೇ.
ಜಲಾಶಯ ನಿರ್ಮಾಣಕ್ಕೆ ಭೂಮಿ ಕೊಟ್ಟಿದ್ದಂತ ರೈತರ ಬದುಕು ಮೂರಾ ಬಟ್ಟೆಯಾಗಿದೆ. ಊರ್ ಕಳ್ಕೊಂಡು ಬೇರೆಡೆ ಬದುಕು ಕಟ್ಕೊಂಡ ರೈತರಿಗೆ ಭೂಮಿ ಸಿಗ್ತಾ ಇಲ್ಲ. ಈಗ 1953ರಲ್ಲಿ ಜಮೀನನ್ನ ಸರ್ಕಾರ ಪಡೆದಿತ್ತು. ಆದ್ರೆ ಈವರೆಗೂ ಸಮರ್ಪಕ ಭೂಮಿಯನ್ನ ಮಾತ್ರ ನೀಡಿಲ್ಲ. ಕೆಲವರಿಗಷ್ಟೇ ಭೂಮಿ ಕೊಟ್ಟು ಉಳಿದವರಿಗೆ ಅರಣ್ಯ ಭೂಮಿಯಲ್ಲಿ ಉಳುಮೆಗೆ ಸೂಚನೆ ಕೊಟ್ಟಿತ್ತು. ಕಲ್ಲು ಮುಳ್ಳು ಗಿಡ ಗಂಟಿಗಳಿದ್ದ ಅರಣ್ಯ ಭೂಮಿಯಲ್ಲಿ ಉಳುಮೆ ಮಾಡಿದ್ದ ರೈತರಿಗೆ ಈಗ ಆ ಭೂಮಿ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಇಲ್ಲಿವರೆಗೂ ಹಕ್ಕುಪತ್ರವನ್ನೇ ಕೊಟ್ಟಿಲ್ಲ. 75 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ದಾರೆ ರೈತರು. 75 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ರು ಹಕ್ಕುಪತ್ರವನ್ನ ಇಲ್ಲಿವರೆಗೂ ಸರ್ಕಾರ ಕೊಟ್ಟಿಲ್ಲ.
ಇವತ್ತು ಮರಮಳ್ಳಿ ಹೋಬಳಿಯ ಡನಾಯಕನಕೇರಿ ಕಂದಾಯ ಗ್ರಾಮದ ಈ ಜಮೀನಲ್ಲಿ ಇವತ್ತು ಇದ್ದೀವಿ. ಇದು 572 ಸರ್ವೆ ನಂಬರು. ಇಲ್ಲಿ ಸುಮಾರು 265-68 ಎಕರೆ ಜಮೀನನ್ನು 110ರಿಂದ 115 ಕುಟುಂಬಗಳು ಇವತ್ತು ಉಳುಮೆ ಮಾಡಿ ವಾಸ ಮಾಡ್ತಿದ್ದಾರೆ, ಅವರ ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ಇದಕ್ಕೆ ಈ ಹಿಂದೆ ಈ ಜನ ತುಂಗಭದ್ರಾ ನದಿಯಿಂದ ಮುಳುಗಡೆ ಹೊಂದಿ ಪುನರ್ವಸತಿ ಪಡೆಯುವಾಗ ಅಂದಿನ ಸರ್ಕಾರಗಳು, ತಹಸೀಲ್ದಾರ್ಗಳು, ವಿಲೇಜ್ ಅಕೌಂಟ್ಗಳು ನೀವೆಲ್ಲರ ಜಮೀನನ್ನು ಸಾಗು ಮಾಡಿರಿ, ನಿಮಗೆ ಮುಂದೆ ಒಂದು 10-15 ವರ್ಷಗಳ ನಂತರ ನಿಮಗೆ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಏನಾಗಿದೆ, ಇದು ಅರಣ್ಯ ಇಲ್ಲಿಂದ ಕಂದಾಯಕ್ಕೆ ವರ್ಗಾವಣೆ.
ಇವತ್ತು ನಾರಾಯಣಕೆರೆ ಡ್ಯಾಮು ಕಟ್ಟಿದ ಮ್ಯಾಕ ಮನೆಗಳು, ಮಠಗಳು, ಗದ್ದೆಗಳು ಎಲ್ಲ ಕಳ್ಕೊಂಡು ಡಣಕೆರೆ ಸೇರಿದ್ರು, ದೇವಲಾಪುರಿ ಸೇರಿದರು, ಬೊಮ್ಮನಹಳ್ಳಿ ಸೇರಿದರು, ಏನ್ರಿ ಮರಮಳ್ಳಿ ಸೇರಿದರು. ನಾವು ನಾರಾಯಣಕೆರೆ ಡ್ಯಾಮ್ ಕಟ್ಟಿದ ಮ್ಯಾಕ ನಮ್ಮ ಮನೆಗಳು, ಹೊಲಗಳು ಎಲ್ಲವೂ ನೀರು ಪಾಲು ಆಗಿಬಿಟ್ಟು ಅಲ್ಲಿಂದ ನಾವು ಮರಮಳ್ಳಿಗೆ ಬರೇ ಕೈಲೇ ಬಂದೀವಿ. ಬರೇ.
ಇದು Asianet news network ಪ್ರಸ್ತುತಿ.